ಬಂಧುಗಳೇ ನಮಸ್ಕಾರ. ನಾನು ಪ್ರಮೋದೇಶ್, ಮದ್ದೂರು ತಾಲೂಕು ಅಧ್ಯಕ್ಷ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ನಾವಿವತ್ತು ಇರುವಂಥದ್ದು ಮಳವಳ್ಳಿ ತಾಲೂಕಿನ ಬೆಂಡರವಾಡಿ ಒಂದು ಊರಿನಲ್ಲಿ ಇದ್ದೀವಿ. ಇಲ್ಲಿ ಏನಪ್ಪಾ ಅಂತಂದ್ರೆ ನಮ್ಮ ಪಕ್ಷಕ್ಕೆ ಒಂದು ಸಮಸ್ಯೆ ಅಂತಿದೆ ಅಂತೇಳಿ ಇಲ್ಲಿ ಸ್ಥಳೀಕರು ನಮಗೆ ತಿಳಿಸಿರ್ತಾರೆ. ಅದನ್ನ ನಾವಿಲ್ಲಿ ಬಂದು ಬಂದ ಸಂದರ್ಭದಲ್ಲಿ ಜನಗಳು ಸಹ ಇಲ್ಲಿ ಪಂಚಾಯತಿ ಎದುರುಗಡೆನೆ ಅವರು ಧರಣಿ ಕೂತಿದ್ದಾರೆ. ಆದ್ರೆ ಅವ್ರು ಯಾಕೆ ಧರಣಿ ಕೂತಿದ್ದಾರೆ, ಏನು ಇದ್ರ ಸಮಸ್ಯೆ ಏನೇನಿದೆ ಅನ್ನೋದ್ರ ಬಗ್ಗೆ ನಾವು ಮಾಹಿತಿ ಅವ್ರ ಹತ್ರನೇ ಪಡ್ಕೊಳ್ಳೋಣ. ಬನ್ನಿ ಸರ್. ನಮಸ್ತೆ ಎಲ್ರಿಗೂ ನಮಸ್ಕಾರ. ಈಗ ನಾವು ಬಂದ ಸಂದರ್ಭದಲ್ಲಿ ನೀವೆಲ್ಲ ಇಲ್ಲಿ ಧರಣಿ ಕುಂತಿರುವಂತದ್ದು ಗೊತ್ತಾಗ್ತು ನಮ್ಗೆ. ಯಾವ ವಿಚಾರಕ್ಕಾಗಿ ನೀವು ಧರಣಿ ಕೂತಿದ್ದೀರಾ, ಯಾಕೆ ಕೂತಿದ್ದೀರಾ ಅನ್ನೋದ್ರು ಯಾರೋ ಒಬ್ರು ಸ್ಪಷ್ಟತೆ ಕೊಡಿ ಸರ್ ತಾವಿತ್ತು ದಯವಿಟ್ಟು. ಸ್ಥಳೀಯರು ದಯವಿಟ್ಟು ಯಾರಾದ್ರೂ ಒಬ್ರು ಎದ್ದು ಇಲ್ಲಿ ಸ್ಥಳೀಯರು ಮಾತಾಡಿ ಕೊಡ್ರಿ.
ಫಸ್ಟ್ ನಮ್ಮೂರು ಕೆಚ್ಚ ಮಾಡೋದು ಮಾಡಿಸಿ ಸ್ವಾಮಿ.
ಓಕೆ.
ಆಮೇಲೆ ಕಂದಾಯ, ಈ ಈ ಕಂದಾಯ ಕಟ್ಟಿ ಕಟ್ಟಿ ಅಂತ ಬರ್ತಾವ್ರೆ, ಅಡಿ ಲೆಕ್ಕ ಕಂದಾಯ ಕೇಳ್ತಾವ್ರೆ ಸ್ವಾಮಿ.
ಹಾ ಹಾ
ಇದು ಹಳ್ಳಿ, ಈ ಕಂದಾಯ ಹೆಂಗ್ ಬಗೆಹರಿಸ್ಬೇಕು, ಆ ಕಂದಾಯ ಬಗೆಹರಿಸ್ಕೊಡಿ ಸ್ವಾಮಿ.
ಹಾ
ಈ ಸ್ವತ್ತು.
ಹಾ
ಆಮೇಲೆ ನೀರು ಸಮಯ ಇಲ್ಲ, ರೋಡು ಎಲ್ಲ ಇಲ್ಲ.
ಹ್ಮ್
ಆ ಮಲ್ಲೂರು ಬಸವನಹಳ್ಳಿ ನಮ್ಮ ಪಕ್ಕದೂರು ಚೆನ್ನಾಗೋ ಎಲ್ಲ ರೋಡ್ವೆ.
ಹ್ಮ್
ಇಲ್ಲಿ ಒಂದು ರೋಡು ಒಂದು ಮೋರಿ ಯಾವ್ದು ಅಚ್ಚುಕಟ್ಟೆ ಇಲ್ಲ ಸ್ವಾಮಿ, ಯಾವ್ದು ಅಚ್ಚುಕಟ್ಟೆ
ಯಾವುದು ಇಲ್ಲ. ಇಲ್ಲಿ ಪಿ ಡಿ ಅವ್ರಿಗೆ ಹೇಳಿ ತಿಳಿಸಿದ್ರ ನೀವು?
ಎಲ್ಲ ತಿಳಿಸವ್ರೆ ಸ್ವಾಮಿ, ನಾವು ಹೋಗಿಲ್ಲ ಸ್ವಾಮಿ ತಿಳಿಸುತ್ತೆ, ಎಲ್ಲರೂ ತಿಳಿಸವ್ರೆ, ಯಾವುದೇ ರೀತಿ ಆಗಿಲ್ಲ ಇಲ್ಲಿ.
ಎಲ್ಲ ತಿಳಿಸಿದೀರಾ? ಆದ್ರೂ ಯಾವ್ದೇ ರೀತಿ ಅವ್ರನ್ನ ಸ್ಪಂದಿಸ್ತಾ ಇಲ್ಲ ನಿಮ್ಗೆ.
ಪಿ ಡಿ ಅವ್ರಿಗೆ ನಾವು ಕೂಡ ಹೇಳಿದ್ವಿ.
ಓಕೆ.
ಅವರು ಏನಂದ್ರು ಒಂದ್ ಮಾತು ಅಂತಂದ್ರೆ, ಅವರು ಕಂದಾಯ ಕಟ್ಟಿ ನಿಮ್ಮೂರ್ಲಿ ನಾನು ಬೋರ್ವೆಲ್ ರಿಪೇರಿ ಮಾಡಿಸ್ತೀನಿ ಅಂತ ಬಹಳ ದೌಲತ ಮಾತಾಡಿದ್ರು ಪಿ ಡಿ ಒ.
ಓಕೆ ಹಾ
ಆಮೇಲೆ ಈ ಇದಕ್ಕೆ ಇದು ಬರಲ್ಲ ಸ್ವಾಮಿ, ಇನ್ನೊಂದು
ಓ ಮಾತಾಡಿ ಮಾತಾಡಿ ಇರೋಣ ಇರೋಣ
ಆಮೇಲೆ
ಇವಾಗ ಒಬ್ಬೊಬ್ಬರಾಗ ಮಾತಾಡಿ ದಯವಿಟ್ಟು.
ಒಂದ್ ನಿಮಿಷ ಸ್ವಾಮಿ, ಅನುದಾನ ಬರ್ತಲ್ಲ ಸ್ವಾಮಿ, ಇದ್ರಲ್ಲಿ ಕಂದಾಯ ಕಟ್ಟಿ ನಮ್ಗೆ ಮೋರಿ ರೋಡ್ ಮಾಡ್ಸೋಕಾಗೋಲ್ದ ಹೇಳಿ.
ಇರೋಣ ಮಾತಾಡಿ.
ನಮ್ ಕಂದಾಯನೇ ಕೇಳ್ತಾವ್ರಲ್ಲ, ಹತ್ತು ವರ್ಷದಿಂದ ಯಾಕೆ ಕಂದಾಯ ಬಿಟ್ಟಿದ್ರೆ ಹೇಳಿ.
ನಿಮ್ದು ಹೇಳಿ, ನಿಮ್ದು ಹೇಳಿ
ಮಾತಾಡಿ ಗೌಡ್ರೆ.
ನಾಲ್ಕು ಬೋರ್ವೆಲ್ ಗಿಡದ ಸಾರು, ದಯವಿಟ್ಟು ಕುಡಿಕ್ ನೀರಿಲ್ಲ, ದಯವಿಟ್ಟು ಬೋರ್ವೆಲ್ ರಿಪೇರಿ ಮಾಡಿಸೋದಕ್ಕೆ ಕಂದಾಯ ಕಟ್ರಿ ನಿಮ್ಮಲ್ಲಿ ಅಂತಂದ್ರು. ಸರ್ ಕಂದಾಯ ಯಾರು ಕಟ್ಟುವ ನೀವು ಹೇಳಿ, ನಮ್ಮ ಪಂಚಾಯತಿ ಕಟ್ರಿ ಅಂದ್ರು. ಸರ್ ಬಿಲ್ ಕಟ್ರಿಲ್ಲ, ಅಟೆಂಡ್ರಿಲ್ಲ, ನೆಟ್ಗೆ ನೀವು ಪಿಡಿ ನೆಟ್ಗೆ ಬರೋದಿಲ್ಲ. ಒಂದು ತಿಂಗಳಿಗೋ ಒಂದು ಇಪ್ಪತ್ತು ದಿನಕ್ಕೋ ಬರ್ತಿದ್ದಾರೆ, ನಿಮ್ಮ ಮುಖನೇ ನೋಡಿಲ್ವಲ್ಲ ಇವತ್ತು ನೋಡ್ತಾರೆ ಸರ್ ಅಂತ ನಾವು ಕೇಳಿದ್ವಿ. ಅದಕ್ಕೆ ರೇ ನಾವು ಇಲ್ದಾರೇನ್ರಿ ಈ ವಾಟರ್ ಬಿಲ್ ಯಾರು ಕಂಪ್ಯೂಟರ್ ಆಪರೇಟರ್ ಅವ್ರು ಕಟ್ಬಿಟ್ಟು ಹೋಗ್ರಿ ಅಂದ್ರು. ಬಿಲ್ ಕೊಟ್ರೆ ಯಾರು ಸಹ ಅಲ್ಲಿ ಸೈನ್ ಹಾಕೋರು ಯಾರು ಅಂದೆ. ಬರ್ತಾರೆ ಕಣ್ರಿ ಸೆಕ್ರೆಟ್ರಿ ಅಂತ ಹೇಳ್ದೆ. ಆಯ್ತು ಕಟ್ಟೋಣ ಬಿಡಿ, ಯಾರು ಕಟ್ಟಬೇಕು ಯಾರು ಕಟ್ಟಬೇಕು? ಪಂಚಾಯತಿ ಕಟ್ಟಿದ್ದಿದ್ರಲ್ಲ, ನಮಗೂ ಸ್ಕೆಚ್ ಆಗ್ಲೂ ಯಾರು ಕಟ್ಟೋಣ? ನಾಲ್ಕು ಬೋರ್ವೆಲ್ ಕೆಟ್ಟಿರೋದಕ್ಕೆ ನಾವು ಕಟ್ಬೇಕೀಗ ಕಂದಾಯನ. ಅಷ್ಟಿಂದ ಹಿಂದಿದ್ದೆ ಪಿ ಡಿ ಒ ಹಿಂದಿನ ಸೆಕ್ರೆಟರಿಗಳಲ್ಲಿ ಯಾವ ಥರ ಕಂದಾಯ ಕಟ್ಸ್ಕೊಂಡು ರಿಪೇರಿ ಮಾಡಿಸ್ತಿದ್ರ? ಯಾವ ಅಧ್ಯಕ್ಷರು ಸ್ಪಂದಿಸ್ತಾ ಇಲ್ಲ, ಮೆಂಬರ್ಗಳು ಸ್ಪಂದಿಸ್ತಾ ಇಲ್ಲ. ನಿಮ್ ಇಷ್ಟ ಬಂದು ಮೀಟಿಂಗ್ ಇಲ್ಲಿ ಬರ್ತಿದ್ದು, ನಿಮ್ ಇಷ್ಟ ಬಂದಾಗ ಹೋಯ್ತಿದ್ದೀರಿ. ಕೆಲಸ ಮಾಡಿದ್ರೆ ಹೆಂಗ್ ಕುಡಿ ನನ್ನ ನೆನ್ಕೆ ಬಿಟ್ರೆ ಬಿಟ್ಟು ಕಾರ್ ಹತ್ಕ ಹೊಂಟದವಯ್ಯ. ಒಂದು ಎರಡು ಮೂರು ತಿಂಗಳು ಮಾತಿದು.
ಸರ್. ಆಮೇಲೆ ಮೋರಿ
ಹಾ ಹೇಳಿ.
ಮಾಜಿ ಮೆಂಬರ್ ಅವರು.
ರೆಡಿ ಮಾಡ್ಕೊಡಿ, ನೀರು ಕುಡಿ.
ಲೇಟ್ ಲೈಟ್ ಇಲ್ಲದೆ ಇಲ್ಲಿ ಕೇಳಕ್ ಬಂದ್ರೆ ಆಗಲೇ ಕಂಪ್ಲೇಂಟ್ ಸರ್ ಅಲ್ಲಿ.
ಕಂಪ್ಲೇಂಟು
ಹಾ
ಇದು ಇಂಥವು ಐದು ಆರು ಆಗಿದೆ ಆಗಲೇ ಕಂಪ್ಲೇಂಟ್ ಅಲ್ಲಿ.
ಏನಂತ ಕಂಪ್ಲೇಂಟ್ ಮಾಡ್ತಾರೆ? ಅಲ್ಲ, ಏನಂತ ಕಂಪ್ಲೇಂಟ್ ಮಾಡ್ತಾರೆ?
ಇವರ ಉತ್ತಮ ಯಾರು ಬಂದು ಕೇಳಿದ್ರೆ ಅಟ್ರಾಸಿಟಿ ಕೇಸ್ ಕೊಡುದು. I M S C ಈಗ ಯಾರೋ ಅಧ್ಯಕ್ಷರು
ಹಾ ಹಾ
ಹಾ
ಅಟ್ರಾಸಿಟಿ ಕೇಸ್ ಕೊಡುದು, ಹಿಂಗಂದ್ರು ಹಿಂಗಂದ್ರು ಅಂತ.
ಅದು ಉಂಟಾ?
ಇದೊಂದಿದೆ ಸರ್.
ಅದು
ಆಮೇಲೆ ಅಲ್ಲಿ ಬಂದು ನೋಡಿ ಸರ್, ಇಷ್ಟಾಗಲ್ಲ ಇದಾಗಿದೆ. ಆ ನೀರು ಆನ್ ಮಾಡಿದಾಗ ಮೇಲ್ ಬರ್ತದೆ, ಆಫ್ ಆಗದ ಒಳಗೆ ಹೋಗೋದು. ಆ ನೀರು ಕೊಟ್ಟಿದ್ದು ಅಲ್ಲಿ ಬಂದು ಫೋಟೋ ತಗೊಂಡಿದ್ದೀನಿ, ದಯವಿಟ್ಟು ಬರ್ಲೇಬೇಕು ನೀವು ಅಲ್ಲಿ.
ಹಾ, ಹೋಗೋಣ ಹೋಗೋಣ, ಈಗ ಮತ್ತೆ ಹೋಗೋಣ, ಅದಕ್ಕೆ ಹೋಗೋಣ.
ಹೋಗೋಣ ಹೋಗೋಣ ಹೋಗೋಣ
ಒಂದು ಮೋಟ್ರ್ ಕಟ್ಟೋಗಿ ಸಹ ಹ್ಯಾಂಡ್ ಪಂಪು ಸುಮಾರು ಒಂದು ಒಂದು ವರ್ಷ ಆಗಿದೆ.
ಹಾ
ಆ ಹ್ಯಾಂಡ್ ಪಂಪ್ ರೆಡಿ ಮಾಡ್ತಾರೆ. ಯಾಕೆ ಅಂದ್ರೆ ಅನುದಾನ ಇಲ್ಲ, ನೀವು ಕಂದಾಯ ಕಟ್ಟಿ ಸರ್. ಕಂದಾಯ ಕಟ್ಟಿ ನಮ್ಮಲ್ಲಿ ಊರು ಸ್ಕೆಚ್ಚೇ ಇಲ್ಲ ಸರ್. ಇದು ಇನ್ನೂ ನಮ್ಮ ಊರು ಟಿ ನರಸೀಪುರ ತಾಲೂಕಲ್ಲ ಇದೆ, ಪಂಜಾಪುರ ಎಲ್ಲ ಇದೆ.
ಹಾ ನೀವು ಅಧಿಕಾರಿಗಳನ್ನ ಗಮನಕ್ಕೆ ತರಲಿಲ್ವಾ?
ತಂದಿದ್ದೀವಿ
ಎಲ್ಲ ತಂದಾಯಿ ಸರ್, ಒಂದು ಎಂಟತ್ತು ವರ್ಷ ಆಯ್ತು ಸರ್ ತಂದಾಕಿ ಎಲ್ಲ ತಂದಿದ್ದೀವಿ. ಯಾವ ಎಮ್ ಎಲ್ ಏನೂ ಮಾಡಿಲ್ಲ, ಯಾವ ಅಧಿಕಾರಿನೂ ಏನೂ ಮಾಡಿಲ್ಲ ಸರ್.
ರೇ.
ಅಣ್ಣ, ಒಂದ್ ನಿಮಿಷ ಒಂದ್ ನಿಮಿಷ ಅವ್ರು ಒಂದ್ ನಿಮಿಷ.
ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಲಿ
ಒಂದ್ ನಿಮಿಷ, ಒಬ್ರು ಮೊದಲಿ.
ಹೌದಾ ಸರ್?
ನಾನು
ಹ್ಮ್
ಯಾ ಇಲ್ಲಿ ಆಗ್ಲೇ ನಾಲ್ಕು ನಾಲ್ಕು ಸಾರಿ ಗೆದ್ರು ಎಮ್ ಎಲ್ ನಮ್ಮ ನಮ್ಮ ಊರಿಂಗ ಆದ್ಮೇಲೆ ಸರ್.
ಹೇಳ್ಬೇಕಂತ ಕತೆ ಹೊಸದವ್ರು ನೀನೇ ಮಾತಾಡು, ನಾನು ಮಾತಾಡೋದಿಲ್ಲ. ಫಸ್ಟ್ ನೀನ್ ಮಾತಾಡು.
ಎರಡು ಸಾವಿರದ ಒಂದರಲ್ಲಿ ಸಾವಿರ ನಮ್ಮ ಊರು ಮಂಡ್ಯದಿಂದ ಮೈಸೂರು ಟ್ರಾನ್ಸ್ಫರ್ ಆಯಿತು. ಮೊದಲು ಮಂಡ್ಯ ಡಿಸ್ಟಿಕ್ ಆಯಿತು. ಅಲ್ಲಿಂದ ಇಲ್ಲಿವರೆಗೂ ನಮ್ಮ ಊರಿಗೆ ಒಂದು ಅನುದಾನ ಇಲ್ಲ ಸರ್, ಒಂದು ಗ್ರಾಂಟ್ಗಳು ಇಲ್ಲ, ಒಂದು ಗ್ರಾಂಟು ಬರ್ತಾ ಇಲ್ಲ. ಇಷ್ಟೆಲ್ಲ ಆಗಿದೆ ಸರ್. ದಯವಿಟ್ಟು ಬಂದು ನೀವು ಸರ್ವೆ ಮಾಡಿ ಊರ, ಆಮೇಲೆ ಮಾಡೋದು
ಅಧಿಕಾರಿ ಮುಖಾಂತರ ಮಾಡೋಣ, ಅಧಿಕಾರಿ ಬರಲಿ.
ಅಧಿಕಾರಿಗಳು ಮಾಡುದಿಲ್ಲ, ಎಮ್ ಎಲ್ ಎಗಳು ಮಾಡುದಿಲ್ಲ ಕಣ್ರಿ, ಯಾರು ಮಾಡುದಿಲ್ಲ, ಅಧಿಕಾರಿ ಮಾಡುದಿಲ್ಲ, ಎಮ್ ಎಲ್ ಎ ಮಾಡುದಿಲ್ಲ.
ನೆಕ್ಸ್ಟ್ ಹೇಳಿ, ಇನ್ನೇನ್ ಸಮಸ್ಯೆ ಇದೆ ಹೇಳಿ ನಿಮ್ಮೂರಲ್ಲಿ, ನಿಮ್ಮ ಗ್ರಾಮದಲ್ಲಿ ಇನ್ನೇನ್ ಸಮಸ್ಯೆ ಇದೆ?
ಅಧಿಕಾರಿಗೆ ಎರಡು ಗಂಟೆ ಆದ್ರೂ ಅಧಿಕಾರಿ ಬರ್ಲಿಲ್ಲ ಅಂದ್ರೆ ಇನ್ಯಾವ ಅಧಿಕಾರಿ
ಇಷ್ಟೊತ್ತಾಯ್ತಲ್ಲ, ಬಂದಿದ್ದಾರೆ ಯಾರೋ ಒಬ್ರು.
ಧಿಕ್ಕಾರ ಧಿಕ್ಕಾರ ಊರಣ ಧಿಕ್ಕಾರ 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 ಧಿಕ್ಕಾರ.
ಕಾಯವ ನಾವು?
ಬೇಕೇ ಬೇಕು, ಬೇಕೇ ಬೇಕು, ಪಿಡಿಒಗೆ ಧಿಕ್ಕಾರ,
ಆಡಳಿತ ಆಡಳಿತ ಮಂಡಳಿಗೆ
ಭ್ರಷ್ಟಾಧಿಕಾರಿ ಪಿಡಿಒಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಭ್ರಷ್ಟಾಧಿಕಾರಿಗೆ ಧಿಕ್ಕಾರ,
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ.
ಪಿಡಿಒಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ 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 ಧಿಕ್ಕಾರ.
ವಿಡಿಯೋ ಮಾಡು, ಹೊಸ ವಿಡಿಯೋ ಮಾಡು, ಹೊಸದಾಗಿ ಹೊಸ ವಿಡಿಯೋ ಮಾಡು.
ಯುವ ಸಾಹೇಬರಿಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ
ಜನ ಸ್ಪಂದನ ಕಾರ್ಯಕ್ರಮದಲ್ಲಿ ಯಾರು ಸ್ಪಂದಿಸೋದಿಲ್ಲ, ಜೀವ ಸಾಹೇಬರಿಗೆ ಧಿಕ್ಕಾರ,
ಒಂದ್ ನಿಮಿಷ ಸರ್, ಹಂಗೆ ಇವಾಗ ಏನಾಗಿದೆ
ಧಿಕ್ಕಾರ ಧಿಕ್ಕಾರ.
ಪಿಡಿಒಗೆ ಧಿಕ್ಕಾರ.
ಅಣ್ಣ ಒಂದ್ ನಿಮಿಷ ಒಂದ್ ನಿಮಿಷ ಅಣ್ಣ ಅಣ್ಣ ಒಂದ್ ಒಂದೆರಡು ನಿಮಿಷ.
ಈಗ ಏನಾಗಿದೆ ಸರ್, ನಾವಿಲ್ಲಿ ಮುಖಂಡರುಗಳಾಗಿ ನಿಂತ್ಕೊಂಡು ನಾವಿಲ್ಲಿ ಏನಾದ್ರು ಮಾತಾಡಿದಾಗ ಇದನ್ನ ನಮ್ಮನ್ನ ಯಾವ ರೀತಿ ಕೆಟ್ಟತನಕ್ಕೆ ಉಪಯೋಗಿಸುವ ಸಲುವಾಗಿ ಅವತ್ತೇ ನಾವೇನಾದ್ರು ಮುಂದೆ ಇವತ್ತು ಎದ್ದಾರ್ದನ್ನ ಇವ್ನು ಯಾವ್ದಾದ್ರು ಒಂದು ಕಂಪ್ಲೇಂಟ್ ಮಾಡಿ ಒಂದು ಕಂಪ್ಲೇಂಟ್ ಶಿಕ್ಷೆ ಅಂತ ನಮ್ಮನ್ನ ಯಾವ್ದಾದ್ರು ಒಂದು ಮುಂದೆ ಬಂದ್ರು ಜನಗಳು ಅಂತಂದ್ರೆ ಅವ್ರನ್ನ ಮುಂದೆ ಕಂಪ್ಲೇಂಟ್ ಶಿಕ್ಷೋಕೆ ಒಂದು ಅಧಿಕಾರಿಗಳಲ್ಲಿ ಇವರು ಮನ್ನಣೆ ಆಯ್ತಾರೆ.
ಹಾ
ಒಳ್ಳೇದಕ್ಕಾಗಿ ಕೇಳಿದ್ರು ಕೂಡ ನಾವು ಕಂಪ್ಲೇಂಟ್ ಭಾಗಿ ಐತೀವಿ ನೋಡಿ. ಅವ್ರನ್ನ ಮೊದಲು ಪಂಚಾಯತ್ ಒಳಗೆ ಮಾತಾಡ್ತಿದ್ದಕ್ಕೆ ಅವ್ರನ್ನ ನಮ್ಮನ್ನ ಹೋಗಿ ಕಂಪ್ಲೇಂಟ್ ಹಾಕಿದ್ರು.
ಸರ್. ನನ್ನ ಇನ್ನೂ ಕೇಸ್ ಇದೆ ಸರ್, ಇನ್ನೂ ಕ್ಲಿಯರ್ ಆಗಿಲ್ಲ.
ಬಿಲ್
ಹಾ ಹಾ
ಯಾವ ದಾಖಲಾತಿ ಕೇಳಕ್ ಹೋದ್ರೆ
ಈಗ ಅದಕ್ಕಾಗಿ ಏನಾಗಿದೆ, ನಾವು ಮುಂದ್ಬರೋಕೆ ಈ ಊರಲ್ಲಿ ಎದುರ್ಕ ಸಾಯ್ತವ್ರೆ. ಮುಂದೆ ಬಂದವ್ರನ್ನ ಯಾವ ರೀತಿ ತಗೊಂಡೋಗಿ ಸ್ಟೇಷನ್ ಸಿಗಿಸ್ತಾರೆ.
ಸರ್ ಈ
ಸ್ಟೇಷನ್ ಇಂದ ಮತ್ತೆ ಬಿಡುಗಡೆ ಮಾಡ್ಕೊಂಡ್ ಬರೋಕೆ ಸಾಧ್ಯವಾಗುದಿಲ್ಲ ಅಂತ ಜನಗಳು ಎದುರಿ ಹಿಂಬಾಲಿಸ್ತಾವ್ರೆ. ಯಾವುದೇ ಒಳ್ಳೆ ರೀತಿಗೆ ಹೋಗಿ ಕೇಳಕ್ ಹೋದ್ರು ಇದನ್ನೇ ಸಾಧಿಸ್ಕೊಂಡು ಮುಂದೆ ಇವ್ನು ಎದ್ದು ರಾಜಕೀಯ ಕುಣಿತಿದ್ದ, ಇವ್ರು ಶಿಕ್ಷೆ ಆ ತರದಲ್ಲಾರು ಅಂದ್ಬಿಟ್ಟು ಹೇಳಿ ನಮ್ಮನ್ನ ಮುಂದಕ್ಕೆ ತಂದು ಸ್ಟೇಷನ್ ಅಲ್ಲಿ ಯಾವ್ದೊಂದಕ್ಕೂ ತಂದು ತಂದು ಕೆಟ್ಟಾಕ್ತಾರೆ.
ನಾಲ್ಕು ಕೇಸ್ ಆಗಿದೆ ಸರ್ ನಮ್ಮ ಮೇಲೆ ಈಗ.
ಏನ್ ಏನ್ ಕೇಸ್ ಸರ್, ಯಾರು ಕೊಟ್ಟಿರೋದು?
ಏನು ಒಂದು ಕೇಳಬಾರ್ದು ಇಲ್ಲಿ, ಕೇಳೋದು ಸಾಕು, ನನ್ನ ಮೇಲೆ ಕೇಸ್ ಕೊಡೋದು.
ಹೌದಾ, ಓಕೆ. ಓಕೆ.
ಸೊ ಈ ಪಂಚಾಯತಿಗೆ ಏನ್ ನೀವು
ನಾನು ಮಾಜಿ ಮೆಂಬರು,
ಮಾಜಿ ಮೆಂಬರು ಎರಡು ಬಾರಿ
ಮಾಜಿ ಮೆಂಬರ್.
ಎರಡು ಸಾರಿ ಗೆದ್ದಿದ್ದೆ. ನಮ್ಮ ಫೀಲ್ಡ್ ರೀತಿ ಆಗಿರಲ್ಲ.
ಈ ಫೀಲ್ಡ್ ಇದ್ರಿಂದ ಆಗಿಲ್ಲಪ್ಪ, ಈ ಗತ್ಕಟ್ ಪಂಚಾಯತಿ ಈ ಫೀಲ್ಡಿಂಗ್ ಆದದ್ದು.
ಈಗ ಈಗ ಈ ರೀತಿ ಐತೆ ಸರ್. ಇವರಿಂದ ಬಹಳ ಬಹಳ ತೊಂದರೆ ಕೊಡ್ತಾರೆ ಜನಗಳಿಗೆ.
ಅದನ್ನ ನಮ್ ಅದನ್ನ ನಮ್ಗ ಪಂಚಾಯತ್
ಶುದ್ಧವೂ ಇಲ್ಲ, ಊರು ಶುದ್ಧ ಮಾಡ್ತಾ ಇಲ್ಲ ಇವರು.
ಕುಡಿಕ್ ನೀರಿಲ್ಲ,
ಮೋ ನೀರೇ ಇಲ್ಲ ಸರ್. ಸ್ವಲ್ಪ ದಯವಿಟ್ಟು ಅಲ್ಲಿಗೆ ಬನ್ನಿ ಸರ್, ದಯವಿಟ್ಟು.
ಹೋಗೋಣ ಹೋಗೋಣ ಹೋಗೋಣ
ರೋಡು ಗಿಡ ಗಂಟೆ ಕಾವಿಗೆ ಹೋಗಿ ಜಾಗಿಲ್ಲ ಜನಕ್ಕೆ.
ಈಗ ಬನ್ನಿ ಸರ್, ನಾ ತೋರಿಸ್ತೀನಿ. ಅದೇನು ಕಂಪ್ಲೇಂಟ್ ಇದೆ ನಾ ತೋರಿಸ್ತೀನಿ, ಬನ್ನಿ ಈಗ.
ಅಣ್ಣ, ಹೋಗೋಣ, ಒಂದ್ ನಿಮಿಷ, ಒಂದ್ ಎರಡು ನಿಮಿಷ ಹೋಗೋಣ.
ಹಂಗಾಗಿ ನಮ್ಗೆ ಅದು ದಯವಿಟ್ಟು ಈ ಕಂಪ್ಲೇಂಟ್ಗಳು ಆಗೋಕೂಡ್ದು, ಅದೊಂದು ನಮ್ಗೆ ಅವಕಾಶ ಬೇಕು. ಅದರಿಂದ ನಾವು ಮುಂದಾಳಕ್ಕೆ ನಿಂತ್ಕೋಬಹುದು. ಇದನ್ನ ಏನಾಯ್ತದೆ ಅಂದ್ರೆ ನಮ್ಮನ್ನ ಫೋಟೋ ಆಯ್ಕೆ ಮಾಡ್ಕೊಂಡಿರ್ತಾರ, ಫಸ್ಟ್ ನಮ್ಮನ್ನ ಸೇರಿಸ್ತಾರೆ ಅಲ್ಲಿ ಆಯ್ಕೆಗೆ. ಸ್ಟೇಷನ್ ಕಂಪ್ಲೇಂಟ್ ಆಯ್ತು ಅಂತ ಆಗ್ಲಿ ಆಗ್ಲಿ ಅದು ಒಂದು ಸ್ಟೇಷನ್ ಒಂದು ಕಂಪ್ಲೇಂಟ್ ಸೇರಿಸ್ತಾರೆ. ಅಲ್ಲಿ ಊರಲ್ಲಿ ಇರ್ಲಿ, ಊರಲ್ಲಿ ಇಲ್ಲನ ಹೋಗ್ಲಿ, ಅದು ಬರೋದು ಫಸ್ಟ್ ನಮ್ಮ ಹೆಸರುಗಳು. ಅದನ್ನ ನಮ್ಗೊಂದು ಅವಕಾಶ ಬೇಕು.
ಓಕೆ, ಹಾಂ, ವಿಡಿಯೋ ತಗೊಳ್ಳಿ ಒಂದು ನಿಮಿಷ, ಒಂದೆರಡು ನಿಮಿಷ.
ನೀವು ಸಹ ನೀವು ಅಧಿಕಾರಿಗಳಿರುವುದಾ, ನೀವು ಕಂಪ್ಲೇಂಟ್ ಮಾಡಬೇಕು. ಯಾಕಂದ್ರೆ ನಮ್ಮಿಂದ ಅವರು ಕೆಲಸ ಮಾಡ್ತಾರೆ, ನಮ್ಮ ಪಂಚಾಯತಿಗೆ
ಮತ್ತೊಮ್ಮೆ ಧಿಕ್ಕಾರಕ್ಕೆ ಹೋಗಿ ಕೇಳು.
ಇಲ್ಲ, ಅವ್ರೇನೋ ಈ ಸತಿ
ಬಂದು ನೀವು ಸಹ ಅವರು ಕೆಲಸ ಮಾಡ್ತಾರೆ ಅಂತ ಕಂಪ್ಲೇಂಟ್ ಮಾಡಬೇಕು.
ಇರಪ್ಪ ಒಂದ್ ನಿಮಿಷ, ನೀನು ಕರಿ ಹಂಗೆ.
ಹೇಳಿ ಸರ್.
ಸರ್, ಇಲ್ಲಿ ಹಿಂದೆ ಇದ್ದವರು ಶಶಿಧರ್ ಸರ್ ಅಂತ ನಮ್ಮ ಪಿ ಡಿ ಅವರು.
ಹೌದು,
ಸಾಮಾನ್ಯ ರಸ್ತೆ ಕಳಿದಾನ ಈ ಸೋತ್ ಮಾಡ್ಕೊಟ್ಟವ್ರ ಪೂರ್ತಿ ಪೂರ್ತಿಗ ತಗೊಳ್ಳಿದ್ರ ಡಾಕ್ಯುಮೆಂಟ್ಸು. ಇದೇ ಪಿ ಡಿ ಒ ಸಾಹೇಬ್ರು ಇದೇ ಪಿ ಡಿ ಒ ಸಾಹೇಬ್ರು ಬೇರೆಯವ್ರಗ ಸಾಮಾನ್ಯ ರಸ್ತೆ ಕಳೆದು ಈ ಸೊತ್ತು ಮಾಡ್ಕೊಟ್ಟವ್ರ.
ಹೇಳ್ಕೊಳ್ಳಿ ಹೇಳ್ಕೊಳ್ಳಿ.
ಊಟ ಮಾಡಿದ್ರ ಊಟ ಮಾಡಿದ್ರ
ಇವ್ರಗ ಸಾಮಾನ್ಯ ರಸ್ತೆ ಕಳಿದಾನ ಈ ಸೊತ್ತು ಮಾಡ್ಕೊಟ್ಟವ್ರ. ನಡೂರೊಳಗ ದೇಶವಳ್ಳಿ ಒಳಗ ಈ ಸೊತ್ತು ಮಾಡ್ಸ್ಕಂಟ ಸುಮ್ನಿದ್ದಂತ ವ್ಯಕ್ತಿ ಈಗ ಈ ಸೊತ್ತು ಅವ್ರ ಕೈಗೆ ತಲುಪಿದ್ಮೇಲೆ ಕಲ್ಲಿಂದ ಕಲ್ಲಿಗ ಸ್ಟ್ರೆಂತ್ ಹೊಡಿಸ್ಬಿಟ್ಟು ಕುಂತವ್ರ, ಕಾಂಪೌಂಡ್ ಹಾಕತ್ತೀನಿ ಅಂತ
ಹಾ ಹ್ಮ್
ರಸ್ತೆ ಬಿಡ್ದಾನೆ ತಡ ಮಾಡಿದ್ರ ನೀವು?
ರಸ್ತೆ ಬಿಡ್ದಾನೆ. ಈ ತಡೆನೂ ಮಾಡವ್ನಿ. ಇದು ಕೋರ್ಟ್ ಕೇಸ್ಗೂ ಹೋಗತ್ತೆ.
ಈ ಕಡೆ ಈ ಕಡೆ.
ನಮ್ಮ ಪಂಚಾಯತಿಗೆ ಬಂದು ಸರ್ ಹಿಂಗ್ ಮಾಡ್ಬೇಡಿ ಸರ್, ನಾವೆಲ್ಲ ನಿಮ್ನ ನಂಬ್ಕೊಂಡಿದೀವಿ, ಇವ್ರನ್ನ ರಸ್ತೆ ಬಿಡಿಸ್ಕೊಡಿ ಸರ್ ಅಂತೆಲ್ಲ ಕೇಳಾಯ್ತು. ಅರ್ಜಿ ಕೊಡಪ್ಪ ಮೀಟಿಂಗ್ ಅಲ್ಲಿ ಇರ್ತೀನಿ ಅಂತ ಹೇಳ್ತಾರೆ. ಮೀಟಿಂಗ್ನು ಇಡ್ಲಿಲ್ಲ.
ಎಷ್ಟು ದಿನ ಆಯ್ತು ಅರ್ಜಿ ಕೊಟ್ಟೆ?
ನಾಲ್ಕು ದಿವಸ ಒಂದ್ ವರ್ಷವೇ ಆಯ್ತದ, ಎಂಟೊಂಬತ್ತು ತಿಂಗಳು ಒಂದ್ ವರ್ಷ.
ಒಂದ್ ವರ್ಷ ಆದ್ರೂ ಸಹ ನಿಮ್ಗೆ ಯಾವ
ಬನ್ನಿ ಸರ್ ಈಗ ಕರ್ಕೊಂಡ್ ತೋರಿಸ್ತೀನಿ ನಿಮ್ಮ ಸ್ಟ್ರೆಂತ್ ಹೊಡ್ಬಿಟ್ಟು ಬಿಟ್ಬಿಟ್ಟವ್ರ. ಸಾರ್ವಜನಿಕರು ಈ ಕಡೆ ಒಂದ್ ಹತ್ತು ಮನೆ ಅವ, ಈ ಕಡೆ ಒಂದ್ ಹತ್ತು ಮನೆ ಅವ. ತಾಳಲ್ಲಿ ಮೇನ್ ರೋಡ್ ಅಲ್ಲಿ ಇರೋನು ಆ ಕೆಲಸ ಮಾಡೋಣ. ಒಳಗಡೆ ಹೋಗೋರ್ಗ ದಾ ರಸ್ತೆ ಇಲ್ಲ, ಕಂಪ್ಲೇಂಟ್ ಆಗದ, ಎಲ್ಲ ಆಗದ. ಕಲ್ಲಿಂದ ಕಲ್ಗ ಖಾತಾ ಮಾಡ್ಕೊಟ್ಟವ್ರ ಇವರು,
ನಮ್ಮಲ್ಲೂ ನಾಲ್ಕು ಸೈಟ್ ಖಾತಾ ಮಾಡೋರು ಈಗ ರೀಸೆಂಟ್ ಆಗಿ.
ಪಂಚಾಯತಿಲಿ ಮಾಡ್ಕೊಟ್ಟವ್ರ. ನಾನು ಇವ್ರು ಸರ್ ಎಷ್ಟೆಷ್ಟೋ ರಿಕ್ವೆಸ್ಟ್ ಮಾಡ್ಕೊಂಡು ನಮ್ಗೇನು ಸ್ಪಂದಿಸ್ಲಿಲ್ಲ ಅವರು.
ಫೈಲ್ ಲೆವೆಲ್ ಸ್ಕೆಚ್ಚೇ ಇಲ್ಲ.
ಇದು ಈಗ ಅವ್ರಿಗೆ ಈ ಸೊತ್ತು ಮಾಡ್ಕೊಟ್ಟಿರೋದು. ಈಗ ರೀಸೆಂಟ್ ಆಗಿ ಈ ಸೊತ್ತು ಮಾಡ್ಕೊಂಡು ಅವ್ರ ಕಲ್ಲಿಂದ ಕಲ್ಗೆ ಹೊಡ್ಕೊಂಡ್ ಕುಂತಿರೋದು ಅವರು.
ಏ ನಮ್ಮೂರ್ ಭಾಗದ ಇರ ನಿನ್ ಗೊತ್ತಾ ಸತೀಶ, ನಿನ್ ಗೊತ್ತಾ ನಮ್ಮೂರ್ ಭಾಗದ ನಾಲ್ಕು.
ಅದೇ ಪಿ ಡಿ ಅವರು ಬೇರೆಯವ್ರಿಗೆ ಮಾಡ್ಕೊಟ್ಟವ್ರ ರಸ್ತೆ, ಸಾಮಾನ್ಯ ರಸ್ತೆ ಕಳೆದ್ಬಿಟ್ಟು ಮಾಡವ್ರ.
ಹ್ಮ್
ಸಾಮಾನ್ಯ ರಸ್ತೆ ಕಳೆದ್ಬಿಟ್ಟು ಮಾಡ್ಕೊಟ್ಟವ್ರ ಅವ್ರಿಯ. ಅವ್ರಿಗೆ ಅನುಕೂಲಕ್ಕೆ ಬೇಕಾದವ್ರಿಗೆ ಹಂಗ್ ಮಾಡವ್ರ, ಅನುಕೂಲಕ್ಕೆ ಬೇಡದವ್ರಿಗೆ ಹಿಂಗ್ ಮಾಡವ್ರ.
ಅವ್ರಿಗೆ ಡಿಮ್ಯಾಂಡ್ ಇತ್ತು ಎಲ್ಲ ಕೊಟ್ಟವ್ರೆ.
ದುಡ್ಡು ಇಸ್ಕೊಂಡೆ ಮಾಡಿರೋದು.
ಎಷ್ಟು ಕೊಟ್ಟಿದ್ರಿ ದುಡ್ಡು?
ದುಡ್ಡು ಅವ್ರು ಕೇಳ್ದಷ್ಟೇ ಕೊಟ್ಟವ್ರೆ, ಅದಕ್ಕೆ ಮಾಡ್ಕೊಟ್ಟವ್ರ. ಸಾಮಾನ್ಯ ರಸ್ತೆ ಕಳಿದನ ಮಾಡ್ಬೇಕಾರ ದುಡ್ಡು ಅವ್ರು ಕೇಳ್ದಷ್ಟೇ ಕೊಟ್ಟಿರ್ಬೇಕಲ್ವ ಸರ್?
ನಮ್ ಕೇಬಲ್ ಕೊಟ್ಟರ ದುಡ್ಡು ಅವ್ರು.
ಅಣ್ಣ, ಮುಂದೆ ನಿಮ್ದು ಬೇರೆ ಏನಾರು ಇದೆಯಾ?
ಅದೇ ಸರ್, ಈ ತರ ಮಾಡೋರ. ಈಗ ನಮ್ಗಲ್ಲಿ ತಿರ್ಗಾಡಕ್ಕೂ ಸದಾ ಅನುಕೂಲ ಇಲ್ಲ.
ಓಕೆ.
ಶಶಿಧರ್ ಸರ್ನ ನಾವು ಕೇಳಿ ಕೇಳಿ ಸಾಕಾಯ್ತು.
ಓಕೆ.
ಏನು ನಮಗ್ ಸ್ಪಂದಿಸ್ಲಿಲ್ಲ. ನಿಮ್ಮಿಂದನೇ ನಮಗ್ ನ್ಯಾಯ ದೊರಕಿಸ್ಬೇಕು.
ಈಗ ಬಂದ್ರೆ ಪಿಡೋನು ಸ್ಪಂದಿಸಲ್ಲ ಬಿಡು.
ಇವ್ರನ್ನು ಕೇಳಾಯ್ತು ಸರ್, ಇವಾಗ ಬಂದಿರೋರ್ನು ಕೇಳಾಯ್ತು.
ಮಿಲಿಟರಿ ಮ್ಯಾನ್ ಅವ.
ಇವಾಗ ಬಂದಿರೋರ್ಗೆ ಅಟ್ಲೀಸ್ಟ್ ನೀವು ಸ್ಪಾಟ್ ನೋಡಿ ಸರ್ ಅಂತಂದ್ರೆ ನಿಮ್ಮ ಅಧ್ಯಕ್ಷರಿಲ್ದಾನೆ ನಿಮ್ಮ ಉಪಾಧ್ಯಕ್ಷರಿಲ್ದಾನೆ ಬರಲ್ಲ ನಾವು ಅಂತ ಹೇಳ್ತಾರ.
ಒಟ್ನಲ್ಲಿ ಇಲ್ಲಿನ ಪಿ ಡಿ ಸಹ ನಿಮ್ಗೆ ಭಯ ಪಡಿಸ್ತಾವ್ರ. ಯಾರು ಹೋಗಿ ಅವ್ರ ಹತ್ರ ಕೆಲಸ ಕೇಳಬಾರ್ದು, ಪಂಚಾಯತಿ ಒಳಗಡೆ ಹೋಗ್ಬಾರ್ದು. ಯಾಕೆ ಅಂದ್ರೆ ಅವರು ಭ್ರಷ್ಟಾಚಾರವಾಗಿ ಕೆಲಸ ಮಾಡ್ಬೇಕಷ್ಟ.
ಹೌದು, ಭ್ರಷ್ಟಾಚಾರ ಅಧಿಕಾರಿ.
ಭ್ರಷ್ಟಾಚಾರ ಅಧಿಕಾರಿ ಸಹ ಇವರು.
ಸರ್ ನೋಡಿ, ಮೂರನೇ ತಿಂಗಳು ಹನ್ನೊಂದನೇ ತಾರೀಕಲ್ಲಿ ಮೂರೇ ವಿಚಾರವಾಗಿ ಲೆಟರ್ ಕೊಟ್ಟಿರೋದು. ಮೂರನೇ ತಿಂಗಳು ಹನ್ನೊಂದನೇ ತಾರೀಕಲ್ಲಿ.
ಓಕೆ.
ಅದಾದ್ಮೇಲೆ ನಂತರ ಹೋದ ತಿಂಗಳಲ್ಲಿ ಕೊಟ್ಟಿದ್ದೀನಿ. ಪಿ ಒ ಸಾಹೇಬ್ ಹತ್ರ ಹೋಗಿದ್ದೀನಿ, ಅವ್ರ ಲೆಟರ್ ಕೊಟ್ಟಿದ್ದೆ, ಅದು ಕಳೆದೋಗಿದೆ. ಮೂರನೇ ತಿಂಗಳಲ್ಲಿ ಕೊಟ್ಟಿರೋ ಲೆಟ್ರು ಇನ್ನೂ ಆ ಕಸದ ಗುಡ್ಡೆ ಕ್ಲೀನ್ ಮಾಡಿಲ್ಲ. ಆ ಮೋರಿ ವ್ಯವಸ್ಥೆಯಿಂದ ನಾನು ಹಾಸ್ಪಿಟಲ್ ಎಷ್ಟು ಕಟ್ ಮಾಡಿದ್ದೀನಿ ನನಗೆ ಗೊತ್ತು.
ಕುಂದಿಸ್ತಲ್ಲ ಲೆಟ್ರಿಗೆ.
ಇಲ್ಲ ಸರ್, ಖಂಡಿತ.
ಓಕೆ.
ಇದು ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ.
ನೀ ಏನು ಮಾಡ್ತಾ ಇದೀಯ? ನಾನು ನಿಮ್ಗೆ ಹೇಳಿದ್ರೆ ನೋಡಿ, ಇದೇ ಕೆಲಸ ಮಾಡೋದು ನೀವು.
ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಅಧ್ಯಕ್ಷರಿಗೆ ಧಿಕ್ಕಾರ. ಭ್ರಷ್ಟಾಧಿಕಾರಿ ಪಿಡಿಒಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಯುವ ಸಾಹೇಬರಿಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಹೋಗಿ.
ವಿಡಿಯೋ ನೀಟಾಗಿ ವಿಡಿಯೋ ಬರೋದು, ವಿಡಿಯೋ ಫೋಟೋದು. ಧಿಕ್ಕಾರ. ಇಲ್ಲಿ ಬೈಲಿ, ಇಲ್ಲಿ ಬೈಲಿ, ಇಲ್ಲಿ ಪರ್ಸೆಂಟ್ ನೀಟಾಗಿ ಕವರ್ ಮಾಡಿ.
ಗ್ರಾಮ ಪಂಚಾಯತಿ ಅಧಿಕಾರಿಗೆ ತಾಲೂಕು ಪಂಚಾಯತಿ ಅಧಿಕಾರಿಗೆ
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು.
ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಮಳವಳ್ಳಿ ತಾಲೂಕು ಇಒ ಅಧಿಕಾರಿಗೆ, ಮಳವಳ್ಳಿ ತಾಲೂಕು ಇಒ ಅಧಿಕಾರಿಗಳಿಗೆ.
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
ಇವ್ರು ಮೂರ್ ಜನಕ್ಕೆ ಬಾಯಿ ಇಲ್ಲ.
ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ, ಹೇಳಿ. ಅಲ್ಲಿ ಫೋಕಸ್, ಅಲ್ಲಿ ಫೋಕಸ್.
ಮಳವಳ್ಳಿಯ
ಮೂರ್ ಜನ
ಅಣ್ಣ ಒಂದ್ ನಿಮಿಷ,
ಎಲ್ಲ ಜನಗಳಿಗೆ ನಾವು ಬೆಳಿಗ್ಗೆ ಬೆಂಡ್ರವಾಡಿ ಗ್ರಾಮದಲ್ಲಿ ಸುಮಾರು ಜನ ನಮಗೆ ಸಮಸ್ಯೆ ಇದೆ ಅಂತ ನಮಗೆ KRS ಪಕ್ಷಕ್ಕೆ ಮಾಹಿತಿ ಕೊಟ್ಟಿದ್ರು.
ಅಣ್ಣ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಅದ್ರ ಪ್ರಕಾರ ನಾವು ಬೆಳಿಗ್ಗೆ ಹತ್ತು ಗಂಟೆಯಿಂದ ಬಂದು ಇಲ್ಲಿ ಗ್ರಾಮ ಪಂಚಾಯತಿ ಬೆಂಡ್ರವಾಡಿಯಲ್ಲಿ ಬೆಳಿಗ್ಗೆ ಹತ್ತು ಗಂಟೆಯಿಂದ ನಾವು ಕಾರ್ಯಾಚರಣೆ ಮಾಡ್ತಾ ಇದೀವಿ. ಇಲ್ಲಿವರೆಗೂ ಪಂಚಾಯತಿಯ ಅಧಿಕಾರಿ ಆಗಲಿ, ತಾಲೂಕು ಪಂಚಾಯತಿ ಅಧಿಕಾರಿ ಆಗಲಿ, ಜಿಲ್ಲಾಧಿಕಾರಿ ಪಂಚಾಯತಿ ಆಗಲಿ, ಇಲ್ಲಿವರೆಗೂ ನಾವು ಅವ್ರಿಗೆ ಇಲ್ಲಿ ಆಗಿರೋ ಸಾವಿರಾರು ಸಮಸ್ಯೆಗಳಿವೆ, ನೂರಾರು ಸಮಸ್ಯೆ ಇದೆ, ಗ್ರಾಮಸ್ಥರೆಲ್ಲ ಇದ್ದಾರೆ, ಧರಣಿ ಕೂತಿರೋ ಎಲ್ಲ ಸಮಸ್ಯೆಗಳನ್ನು ನಾವು ಹೇಳ್ತಾ ಇದ್ರು ಇಲ್ಲೂ ಒಬ್ಬ ಅಧಿಕಾರಿಗಳು ಬಂದಿಲ್ಲ. ಈ ಅಧಿಕಾರಿಗಳು ಇಲ್ಲಿ ಬರುವ ತನಕ ನಾವು ಇಲ್ಲೇ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ.
ಅಣ್ಣ ಒಂಚೂರು ಕೇಳಿಸ್ಕೊಳ್ಳಿ.
ಯಾವುದೇ ಕಾರಣಕ್ಕೂ ಪ್ರತಿಭಟನೆ ಅಧಿಕಾರಿಗಳು ಇಲ್ಲಿ ಬರಕಂತ ನಾವು ಯಾವುದೇ ಕಾರಣಕ್ಕೂ ಎದ್ದೋಗಲ್ಲ. ದಯವಿಟ್ಟು ನಿಮ್ಗೆಲ್ಲ ಎಚ್ಚರಿಕೆ ಕೊಡ್ತಾ ಇದೀವಿ.
ಏ
ಈ ಈ ಈ ಪಂಚಾಯತಿ ಸಂಬಂಧಪಟ್ಟ ಪಿ ಡಿ ಒ ಆಗ್ಲಿ, ಇಲ್ಲ ತಾಲೂಕು ಅಧಿಕಾರಿ ಆಗ್ಲಿ, ಇಲ್ಲ ಜಿಲ್ಲಾ ಪಂಚಾಯತಿ ಅಧಿಕಾರಿಯಲ್ಲಿ ಬರೋ ತನಕ ನಾವು ಈ ಪ್ರತಿಭಟನೆ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ.
ಕೇಳಿಸ್ಕೊಳ್ಳೋಣ ಒಂದ್ ನಿಮಿಷ.
ಇಲ್ಲೇ ಇವತ್ತು ಕುಂತು ಈ ಸಮಸ್ಯೆಗಳು, ಇಲ್ಲಿರೋ ಊರಿನ ಸಮಸ್ಯೆಗಳು ಬಗೆಹರೋ ತನಕ ನಾವು ಇಲ್ಲೇ ಇರ್ತೀವಿ ಅಂತ ಅವ್ರಿಗೆ ಇದ್ ಮಾಡ್ತಾ ಇದೀವಿ, ಪ್ರತಿಭಟನೆ ಮಾಡ್ತಾ ಇದೀವಿ. ಮತ್ತೆ ವಾರ್ನಿಂಗ್ ಕೂಡ ಮಾಡ್ತಾ ಇದೀವಿ. ಇವತ್ತು ಬರ್ಲಿಲ್ಲ ಯಾವುದೇ ಕಾರಣ ನಾವು ಇಲ್ಲೇ ಪ್ರತಿಭಟನೆ ಮಾಡ್ತೀವಿ. ಇಲ್ಲೇ ಕೊನೆಗೆ ಟೆಂಟ್ ಹಾಕಿ ಉಳ್ಕೊಳ್ಳೋ ವ್ಯವಸ್ಥೆ ಮಾಡೇ ಮಾಡ್ತೀವಿ ನಾವು.
ಇಲ್ಲೇ ಮನೆ ಕೇಳಿದ್ರು ಟೆಂಟ್ ಹಾಕ್ಬಿಟ್ಟು ಮಂತ್ರ ಹಾಸ್ಕೊಂಡು
ದಯವಿಟ್ಟು ಈ ಕೂಡಲೇ ಇದನ್ನ ಗಮನಿಸಿ ತಾಲೂಕು ಅಧಿಕಾರಿ, ತಾಲೂಕು ಪಂಚಾಯತಿ ಅಧಿಕಾರಿಯಲ್ಲಿ, ಜಿಲ್ಲಾ ಪಂಚಾಯತಿ ಅಧಿಕಾರಿಯಲ್ಲಿ ಕೂಡಲೇ ಸ್ಥಳಕ್ಕೆ ಬಂದು ಸಾರ್ವಜನಿಕರ ಸಮಸ್ಯೆಗಳು ಏನು ಅಂತ ನೀವು ತಗೋಬೇಕು. ಈಗಾಗಲೇ ನೂರಾರು ಕಂಪ್ಲೇಂಟ್ಗಳು ಎಲ್ಲ ಪೆಂಡಿಂಗ್ ಅಲ್ಲಿ ಇರೋದ್ರಿಂದ ನಾವು ಯಾರೇ ಸಣ್ಣ ಪುಟ್ಟದವ್ರು ಬಂದ್ರೆ ಕೊಡ ತಗೊಳ್ಳಲ್ಲ, ನಾವು ಕೊಡೋದಿಲ್ಲ, ಅವ್ರಿಗೆ ಅರ್ಜಿ ಕೊಡೋದಿಲ್ಲ. ಇಲ್ಲಿ ಆಲ್ರೆಡಿ ಅರ್ಜಿಗಳು ಕೊಟ್ಟು ವರ್ಷಾನುಗಟ್ಟಲೆ ಆಗಿರೋ ಯಾವುದೇ ಕೆಲಸ ಆಗಿರೋದ್ರಿಂದ ಮೇಲಿನ ಅಧಿಕಾರಿ, ತಾಲೂಕು ಪಂಚಾಯತಿ ಅಧಿಕಾರಿ ಬರಬೇಕು, ಇಲ್ಲ ಜಿಲ್ಲಾ ಪಂಚಾಯತಿ ಅಧಿಕಾರಿ ಬರೋ ತನಕ ನಾವು ಈ ಪ್ರತಿಭಟನೆ ಈಗ ಕೈ ಬಿಡೋ ಮಾತೇ ಇಲ್ಲ. ನಿಮ್ಗೆ ವಾರ್ನಿಂಗ್ ಮಾಡ್ತಾ ಇದೀವಿ. ದಯವಿಟ್ಟು ಇವತ್ತು ಆದಷ್ಟು ಬೇಗ ಬರ್ಬೇಕು. ಅಲ್ಲಿವರೆಗೂ ನಾವು ಇಲ್ಲಿ ಪ್ರತಿಭಟನೆ ಕೂತ್ತಾ ಇದ್ವಿ. ಧಿಕ್ಕಾರ, ಧಿಕ್ಕಾರ
ಪೀಡಿ ಹೋಗಿ ಧಿಕ್ಕಾರ,
ಬೆಂಡ್ರವಾಡಿ ಗ್ರಾಮ ಪಂಚಾಯತಿ ಅಧಿಕಾರಿಗೆ, ಬೆಂಡ್ರವಾಡಿ ಗ್ರಾಮ ಪಂಚಾಯತಿ ಅಧಿಕಾರಿಗೆ, ಮಳವಳ್ಳಿ ಗ್ರಾಮ ಪಂಚಾಯತಿ ಅಧಿಕಾರಿಗೆ
ಧಿಕ್ಕಾರ, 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 ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ, ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೆ,
ಧಿಕ್ಕಾರ, ಧಿಕ್ಕಾರ,
ಇರೇ ಇರೇ
ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೆ ಧಿಕ್ಕಾರ, ಧಿಕ್ಕಾರ.
ಅಣ್ಣ,
ಎಲ್ಲಿವರೆಗೆ ಹೋರಾಟ,
ಗೆಲ್ಲೋವರೆಗೂ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲೋವರೆಗೂ
ಧಿಕ್ಕಾರ, ಧಿಕ್ಕಾರ.
ಪೀಡಿ ಹೋಗೇ ಧಿಕ್ಕಾರ.